ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಹೇಳಿ ಧಿಕ್ಕಾರ, ಧಿಕ್ಕಾರ. ಜನರ ಸಮಸ್ಯೆಯನ್ನು ನೀಗಿಸಲಾಗದಂತ ತಾಲೂಕು ಆಡಳಿತ ವ್ಯವಸ್ಥೆಗೆ ಹೇಳಿ ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಉಸಿರಿಲ್ಲದಂತ ಜೀವಂತ ಸಮಾಧಿಯಾಗಿರುವ ತಾಲೂಕು ಆಡಳಿತದ ವ್ಯವಸ್ಥೆಗೆ ಹೇಳಿ ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು. ಸೋಮವಾರ ನಾವು ನಂಜನಗೂಡು ತಾಲೂಕು ಕಚೇರಿಗಳು, ಯಾವುದೇ ಕಚೇರಿಗಳಾಗಿರ್ಬೋದು, ನಾವು ನಿರಂತರವಾಗಿ ರೈತ ಸಮಸ್ಯೆಗಳನ್ನು ಒತ್ತರ್ತೀವಿ. ಸಮಸ್ಯೆಗಳನ್ನು ನೀಗಿಸಬೇಕಾದಂಥ ತಾಲೂಕು ಆಡಳಿತ ವಿಫಲತೆಯಾಗಿದೆ. ತಾಲೂಕು ಆಡಳಿತಕ್ಕೆ ಹತ್ತಾರು ಬಾರಿ ನಮ್ಮ ಸಮಸ್ಯೆಗಳನ್ನು, ನಮ್ಮ ದೂರುಗಳನ್ನು ಕೊಟ್ಟಿದ್ದೀವಿ. ಕೆರೆ ಒತ್ತುವರಿಗಳನ್ನು ತೆರವುಗೊಳಿಸಿ, ರಸ್ತೆ ರೈತರು ಓಡಾಡುವಂಥ ಬಂಡಿದಾರಿಗಳನ್ನು ಒತ್ತುವರಿ ತೆರವುಗೊಳಿಸಿ, ಮತ್ತು ಖಾಸಗಿ ಅಂದರೆ ಖಾಸಗಿ ವ್ಯಕ್ತಿಗಳು ಭೂಮಿಗಳನ್ನು, ಸರ್ಕಾರಿ ಭೂಮಿಗಳನ್ನು ಒತ್ತುವರಿಗಳಿಗೆ ಮಾಡ್ಕೊಂಡಿದ್ದಾರೆ, ಅದನ್ನು ತೆರವುಗೊಳಿಸಿ, ಸರ್ಕಾರಿ ಭೂಮಿಗಳನ್ನು ರಕ್ಷಣೆ ಮಾಡಿ, ಮತ್ತು ಖಾಸಗಿ ಫೈನಾನ್ಸ್ಗಳು ಇವತ್ತು ನಿರಂತರವಾಗಿ ನಂಜನಗೂಡು ತಾಲೂಕು ಅತ್ಯಂತ ಇಡೀ ಜನರ ಜನ ಸಮೂಹದ ಮೇಲೆ ಭಾಳ ಪ್ರಭಾವ ಬೀರ್ತಾ ಇದೆ. ಬಡ್ಡಿಗಳು ಜಾಸ್ತಿ ಮಾಡಿ ಜನಗಳು ಕಟ್ಟಲಾರದಂಥ ಪರಿಸ್ಥಿತಿಗೆ ತಂದು ರೈತರನ್ನ ಆತ್ಮಹತ್ಯೆಗೆ ದೂಡುವಂಥ ಕೆಲಸಗಳಾಗ್ತಾ ಇದೆ. ಅದಕ್ಕೆ ಕಡಿವಾಣ ಹಾಕಿ ಅಂತ ಹೇಳಿ ನಮ್ಮ ಜಿಲ್ಲಾಧಿಕಾರಿಗಳು ಏನು ಜನಸ್ಪಂದನ ಕಾರ್ಯಕ್ರಮದ ದಿನ ಬಂದಂಥ ಸಂದರ್ಭದಲ್ಲಿ ನಮ್ಮ ಎಲ್ಲ ಸಮಸ್ಯೆಗಳನ್ನ ಅವರು ಕೊಟ್ಟಿದ್ದು. ಅವರು ನಂಜನಗೂಡು ತಾಲೂಕು ಆಡಳಿತಕ್ಕೆ ವರ್ಗಾವಣೆ ಮಾಡಿದ್ದಾರೆ. ಆದರೆ ಇಲ್ಲಿನ ಸಮಯಕ್ಕೆ ಸಿಗ್ತಾ ಇಲ್ಲ, ಅವ್ರ ಸಮಸ್ಯೆ ಹೇಳ್ಕೊಳ್ಳಿಕ್ಕೆ ಬಿಡ್ತಾ ಇಲ್ಲ, ಕೆಲಸಗಳು ಆಗ್ತಾ ಇಲ್ಲ. ತಾಲೂಕು ಆಡಳಿತ ಇದ್ದು ಸತ್ತಂತಿದೆ. ಮತ್ತೆ ಕಿವಿ ಇಲ್ಲದಂಥ ಕಿವುಡನಂತೆ ವರ್ತನೆ ಮಾಡ್ತಾ ಇದೆ, ಕಣ್ಣಿಲ್ಲದಂಥ ಕುಡುಕ ಕುರುಡನಂತೆ ವರ್ತನೆ ಮಾಡ್ತಾ ಇದೆ, ಕಿ ಮೂಗಿಲ್ಲದಂಥ ಉಸಿರಿಲ್ಲದಂಥ ವ್ಯವಸ್ಥೆಯಲ್ಲಿ ಇವತ್ತು ತಾಲೂಕು ಆಡಳಿತ ಬಿದ್ದಿದೆ. ಈ ವಿಚಾರವಾಗಿ ನಾವು ಇವತ್ತು ನಾವು ಕೆಲಸಗಳಾಗಲೇಬೇಕು ಅಂತ ಹೇಳಿ ಒತ್ತಾರೆಯಾಗಿ ನಾವು ಅನಿರ್ದಿಷ್ಟ ಮೂರ್ತಿ ಪ್ರತಿಭಟನೆಗೆ ಮುಂದಾಗಿದ್ದೀವಿ. ಹೆಚ್ಚಿನದಾಗಿ ಭ್ರಷ್ಟತೆಗಳು ಅತಿ ಹಿಗ್ವಾಗಿ ತಾಲೂಕು ಆಡಳಿತ ನಿರಂತರವಾಗಿ ನಡೀತದೆ. ಇದಕ್ಕೆಲ್ಲ ತಹಸೀಲ್ದಾರ್ ಕಡಿವಾಣ ಹಾಕಬೇಕು. ಕಡಿವಾಣ ಹಾಕುವವರೆಗೂ ನಮ್ಮ ಹೋರಾಟ ಶಾಶ್ವತವಾಗಿ ನಾವು ಇಲ್ಲಿ ಅನಿರ್ದಿಷ್ಟವಾಗಿ ಕೂತಿದ್ದೀವಿ ಅಂತ ಹೇಳ್ತಾ ನಾನು ನನ್ನ ಮಾತುಗಳಿಗೆ ಮುಗಿಸ್ತೀನಿ. ನಂಜನಗೂಡು ತಾಲೂಕು ರೈತ ಸಂಘದ ಅಧ್ಯಕ್ಷ ಸತೀಶ್.
ನಮಸ್ಕಾರ. ಆ, ಇಂದು ರೈತ ಸಂಘ ವತಿಯಿಂದ ಹಲವಾರು ಕುಂದುಕೊರತೆಗಳು ಕುರಿತು ನಮಗೆ ಅವರು ಇಲ್ಲೇ ನಮ್ಮ ಕಚೇರಿ ಎದುರುಗಡೆ ಸ್ಟ್ರೈಕ್ ಮೂಲಕ ಒಂದು ಕೆಲವೊಂದು ಮೂವತ್ತು ನಿಯರ್ ಟು ನಿಯರು ಆಹ್ವಾನಗಳು ಕೊಟ್ಟಿದ್ದಾರೆ. ಅದರಲ್ಲಿ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ನಾವು ಇತ್ಯರ್ಥ ಮಾಡೋಕ್ಕೆ ಪ್ರಯತ್ನವನ್ನು ಪಟ್ಟು ಕ್ಲಿಯರ್ ಮಾಡೋಕ್ಕೆ, ನಿಷ್ಪಕ್ಷವಾಗಿ ಬೇಗನೆ ಕ್ಲೋಸ್ ಮಾಡೋಕ್ಕೆ ನಾವು ಎಲ್ಲ ಪ್ರಯತ್ನ ಮಾಡ್ತೀವಿ. ಈಗ ಸದ್ಯಕ್ಕೆ ಹಲವಾರು ವಿ ಎ ಅವರು ಮೂಲಕ ಮಾಡೋದ್ರಿಂದ ಅವರು ಸ್ಟ್ರೈಕಲ್ಲಿದ್ದಾರೆ. ಅವ್ರು ಯಾವಾಗ ಇದು ಕ್ಲೋಸ್ ಆಗಿ ಎಲ್ಲ ನಾರ್ಮಲ್ಸಿ ಬರುತ್ತೆ, ಅದ್ರ ನಂತರ ನಾವು ಎಲ್ಲ ಕ್ಲೋಸ್ ಮಾಡಿ ಕೊಡ್ತೀವಿ. ಯಾವುದಾದ್ರು ಈಗ ಬೇಗ ಆಗುತ್ತೆ ಅದನ್ನು ಈಗಲೇ ಇತ್ಯರ್ಥ ಮಾಡಿ ಕ್ಲೋಸ್ ಮಾಡ್ತೀವಿ. Thank you.
ಮೈಸೂರು ಜಿಲ್ಲೆಯ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಪ್ರತಿ ಸೋಮವಾರ ರೈತ ಸಮಸ್ಯೆಗೆ ಸ್ಪಂದನಾ ದಿನ ಮಾಡಬೇಕು ಅಂತ ಹೇಳಿ ಎರಡು ಸಾವಿರದ ಎಂಟರಿಂದನೂ ಕೂಡ ಪ್ರತಿ ರೈತರ ಸಮಸ್ಯೆಗಳನ್ನ ಆಯಾ ಸಂಬಂಧಪಟ್ಟ ಕಚೇರಿಗೆ ಹೋಗಿ ಕೆಲಸ ಮಾಡಿಸೋಂಥ ಕೆಲಸನ ಮಾಡ್ತಾ ಇರೋದು ರೈತ ಸಂಘಟನೆ. ಅದೇ ರೀತಿಯಲ್ಲಿ ಇವತ್ತು ಕೂಡ ನಂಜನಗೂಡು ತಾಲೂಕಿನಲ್ಲಿ ರೈತರ ಮೂವತ್ತಕ್ಕೂ ಹೆಚ್ಚು ಸಮಸ್ಯೆಗಳನ್ನ ಪಟ್ಟಿ ಮಾಡಿ ತಹಸೀಲ್ದಾರರು ಮತ್ತು ಇತರ ಕಚೇರಿಗಳಿಗೆ ಕೊಡೋಂಥ ಕೆಲಸ ಮಾಡಿದ್ವಿ. ಈ ಒಂದು ಸಮಸ್ಯೆಗಳಿಗೆ ಎಷ್ಟು ದಿನದಲ್ಲಿ ಪರಿಹಾರ ಸಿಗುತ್ತೆ ಅನ್ನೋದ್ರ ಬಗ್ಗೆ ನಮಗೆ ಕ್ಲಾರಿಟಿ ಬೇಕು ಅನ್ನೋ ಕಾರಣದಿಂದಾಗಿ ಇಷ್ಟೊತ್ತಾದರೂ ಕೂಡ ತಹಸೀಲ್ದಾರರು ಫೀಲ್ಡ್ ವಿಸಿಟ್ ಇರೋದ್ರಿಂದ ಇದೇ ಅವ್ರನ್ನೇ ಕಾಯ್ಕೊಂಡು ಇಲ್ಲಿ ಮೌನ ರೀತಿಯ ಪ್ರತಿಭಟನೆ ಮಾಡ್ತಾಯಿದ್ದಾರೆ. ಈಗ ತಹಸೀಲ್ದಾರರು ಬಂದಿದ್ದಾರೆ, ವಿ ಎ ಆರ್ ಐಗಳದ್ದು ಸ್ಟ್ರೈಕ್ ನಡೀತಾ ಇದೆ. ಅವರು ಸ್ಟ್ರೈಕ್ ಮುಗಿದ ತಕ್ಷಣ ಸ್ಪಂದಿಸೋ ಅಂತ ಕೆಲಸ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ನಂಜನಗೂಡು ತಾಲೂಕಿನಲ್ಲಿ ಖಾಸಗಿ ಫೈನಾನ್ಸ್ಗಳು ರೈತರ ರಕ್ತ ಹೀರೋ ಅಂತ ಕೆಲಸ ಮಾಡ್ತಾವೆ, ಗ್ರಾಮೀಣರ ಮರ್ಯಾದೆಗೆ ಕುಂದುಂಟ ಅಂತ ಕೆಲಸ ಮಾಡ್ತಾವೆ. ಗ್ರಾಮೀಣರ ಮನೆಗಳ ಮೇಲೆ ಸಾಲ ಕೊಟ್ಬಿಟ್ಟು ಅವ್ರ ಮನೆ ಮುಂದೆ ಹೋಗಿ ಬೋರ್ಡ್ ಅಂಟಿಸ್ಬಿಟ್ಟು ಅವ್ರ ಮರ್ಯಾದೆ ತೆಗೆಯುವಂಥ ಕೆಲಸ ಮಾಡ್ತಾವೆ. ಕೆಲವೊಂದು ಖಾಸಗಿ ಫೈನಾನ್ಸ್ಗಳು ಸಾಲ ವಸೂಲಿಗೋಸ್ಕರ ಏನು ರೌಡಿಗಳನ್ನ ಬಿಟ್ಟು ನಮ್ಮ ಬಡ ರೈತರುಗಳನ್ನ ಎದುರಿಸೋಂಥ ಕೆಲಸ ಮಾಡ್ತಾವ್ರೆ. ಮತ್ತು ಹಳ್ಳಿಗಳಲ್ಲಿ ಜಮೀನುಗಳಿಗೆ ಓಡಾಡೋಕ್ಕೆ ರಸ್ತೆ ಇಲ್ಲ. ಈ ಥರದ ಪ್ರಮುಖ ಸಮಸ್ಯೆಗಳನ್ನ ಪಟ್ಟಿ ಮಾಡಿ ಇವತ್ತು ತಹಸೀಲ್ದಾರ್ಗೆ ಕೊಟ್ಟಿದ್ದೀವಿ. ಆ ವಿಚಾರವಾಗಿ ಖಾಸಗಿ ಫೈನಾನ್ಸ್ ಅವರೊಬ್ಬರನ್ನ ಕರೆಸಿ ಇವತ್ತು ಮಾತಾಡಿದ್ದಾರೆ. ಹಂಗೆ ಆದರೆ ಕಂಪ್ಲೇಂಟ್ ಮಾಡಬೇಕಾಯ್ತೆ, ನಾನೇ ನಾನೇ ಖುದ್ದಾಗಿ ಅಂಥೇಳಿ ಅವ್ರಿಗೆ ಎಚ್ಚರಿಕೆ ಕೊಡುವಂಥ ಕೆಲಸ ಮಾಡಿದ್ದಾರೆ. ಇಂಥ ವಿಚಾರವಾಗಿ ಯಾವುದೇ ತಾಲೂಕಿನಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಯಾವುದೇ ತಾಲೂಕಿನಲ್ಲಿ ಸಮಸ್ಯೆ ಇದ್ದರೂ ಕೂಡ ರೈತ ಸಂಘಟನೆಗೆ ಹೇಳ್ಕೋಬೋದು. ಸಮಸ್ಯೆ ಬಗೆಹರಿಸೋ ನಿಟ್ಟಿನಲ್ಲಿ ನಾವು ಕಾರ್ಯೋನ್ಮುಖರಾಗಿ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ಹೇಳ್ತಾ ಇದ್ದೀನಿ. ನನ್ನ ಹೆಸರು ವಿದ್ಯಾಸಾಗರ್, ಜಿಲ್ಲಾಧ್ಯಕ್ಷರು, ಸಾಮೂಹಿಕ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ.